ಸೊ ಅವನ ಅಕ್ಕನ ಸೈಕೋ, ಅದನ್ನೇ ಒಂದು ವ್ಲಾಗ್ ಮಾಡ್ಬಿಡಿದೀವಿ.
ಇಲ್ಲಿ ನೋಡಿ ಅಂಬಚ್ಚಿ ಎಷ್ಟು ಲೈಕ್ ಕೊಡ್ತಾ. ಬನ್ನಿ ಪೋಯ ಕೆಳಗಡೆ ನೋಡಿ ಈ ಥರ. ಇದೆಂತ ಫಾಲ್ಸ್ ಅಲ್ಲ, ಗೊಸರು ಗುಂಡಿ ಒಂದು ಅರ್ಥ ಆಗ್ತಿಲ್ಲ. ದನಗ ಪೊಳ್ಳ ಬಿದ್ದಂಗೆ ಕಾಣ್ತುಂಟು ನನಗೆ. ಓಯ್ ಬಾವ, ದನಗ ಪೊಳ್ಳ ಬಿದ್ದಂಗೆ ಕಾಣ್ತುಂಟು.
ಅಲ್ಲ, ಎಂತರ ಇದು ಕೆಸರು ನೀರು ಮಾಡಿಟ್ಟಳು ಎಂತ ಸಾವಿರ. ನಾನು ಗೂಗಲ್ ನೋಡಿಕನ ಬಿಳಿ ಹಾಲ್ ತರ ಇತ್ತು.
ಇಳ್ದೋಯ್ತದೆ.
ಕೆಸರಲ್ಲಿ ದನಗ ಬಿದ್ದು ಒದ್ದಾಡ್ದಂಗೆ ಕಾಣ್ತಾಳ ನೋಡಿ ಅಲ್ಲಿ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ನೀರು ಅಲ್ಲ, ನೀರು ಜೋರು ಇದ್ದಿದ್ರೆ ಸ್ವಲ್ಪ ಕ್ಲಿಯರ್ ಇರ್ತಿತ್ತು. ಈ Water Fall ನೋಡಿಕೆ ತುಂಬಾ ಸಖತ್ತಾಗಿದ್ದದೆ. ಅಂದರೆ ನೀರು ಕಮ್ಮಿ ಇರೋದಕ್ಕೆ ಇಲ್ಲಿ ಸುಮಾರು ಜನ ಬಂದು ಆಟಾಡಿ ಹೋಗೋಳು. ಆ ಕಾರಣದಿಂದಾಗಿ ಈ ನೀರೆಲ್ಲ ಕಣ್ಕ ಕಾಣ್ತುಂಟು. ಹಾಯ್ ಹಲೋ ನಮಸ್ಕಾರ ಕೊಡಗು, ನಾನು ನಿಮ್ಮ ಅರೆಭಾಷೆ ಆಯ್ದ ವಿನಯ್ ದೇರ್ಜೆ ಮಾತಾಡ್ತಿರೋದು. ನಾವೀಗ ಅಪ್ಸರಕೊಂಡ ಫಾಲ್ಸ್ ರೋಡ್ಲಿ ಹೋಗ್ತಾಳೋ. ಅಪ್ಸರಕೊಂಡ ಫಾಲ್ಸ್ ಹೆಂಗೆ ಹುಡ್ತಾ ಗೊತ್ತಲ್ಲ ನೋಡೋಣ. ನಮ್ಮ ಜೊತೆ ನಮ್ಮ ರೈಡರ್ಸ್ ಎಲ್ಲ ಮುಂದ್ಗಡೆ ಹೋಗ್ತಾಳೋ. ಅಂದರೆ ಇಲ್ಲಿದ್ದು ಫಾಲ್ಸ್ ಹೆಂಗೆ ಹುಡ್ತಾ ಹೆಂಗೆ ಗೊತ್ತಿಲ್ಲ. ನಮ್ಮ ಕೊಡಗುದು ಫಾಲ್ಸಿಗೂ ಇಲ್ಲಿದ್ದು ಫಾಲ್ಸಿಗೂ ಅಂದರೆ ಅಲ್ಲಿ ಆಟ ಆಡೋಕೆ ಕಡ ಇಲ್ಲಿ ಎಂತ ರೋಡ್ಲಿ ಕಲ್ಲು ಗಿಲ್ಲು ಹಾಕಿಟ್ಟಳು, ತಲೆ ಕೆಟ್ಟೋಟ ಹೆಂಗೆ ಇಲ್ಲಿ ನೋಕೆ. ವಾ ವಾ ವಾ, ಏನು ಹೆವಿ ಸೆಕೆ ಆಗ್ತಾ ಹೇಳ್ರೆ, ಸ್ವಲ್ಪ ಹೊತ್ತು ನಿಂತು ಬಿಟ್ರೆ ಮುಕ್ತು ಅಷ್ಟೇ ಕತೆ, ಪಂಚರ್ ಕ್ಲೋಸ್. ಇಲ್ಲಿ ಸುತ್ತಮುತ್ತಲಿನ ಪ್ರದೇಶ ವಿಡಿಯೋ ಚಿತ್ರೀಕರಣವನ್ನು ನಿಷೇಧಿಸಲಾಗಿದೆ. ಕಡಲಧಾಮ. ಸೊ ಎಂಟ್ರಿ ಆಗ್ತಾಳ ನೋಡಿ, ಇದರದ್ದು ಆರ್ಚ್ ಹಿಂಗೆ ಉಂಟು. ಅಂದರೆ ವೀಡಿಯೋ ತೆಗಿಯಕ್ಕಿಲ್ಲ ಹಾಕೊಳ್ಳೋ ಎಂಥ ಕತೆ ಗೊತ್ತಿಲ್ಲ, ನೋಡೋಣ ಹೋಗಿಬಿಟ್ಟು. ಓಹ್, ಇದೆಂತ ಬೆಂಕಿ ಹಾಕಿದೆ ಎಂಥ ಕತೆ, ಫುಲ್ ಸುಟ್ಟೌಟು, ಪೂರ್ತಿ ಪೂರ್ತಿ ಸುಟ್ಟೌಟು. ಎಂಥ ಕತೆ, ಬೇಕು ತಳಿ ಬೆಂಕಿ ಹಾಕಿದ ಅಲ್ಲ ಹಂಗೆ ಹೊತ್ತಿ ಹೋದತ್ತ ಗೊತ್ತಲೆ. Wow wow wow. So ರೀಚಕ್ಕೆ ಆತು ಅನ್ಸಿದೆ. ಓ, ನಾವು ಅಲ್ಲಿ ಹೊನ್ನಾವರ ಇದ್ದ ಬಸ್ಸು ಇಲ್ಲಿ ಕೂಡ ಉಂಟು, ಇಲ್ಲಿ ಬಂದು ತಲುಪಿಟ್ಟು ಹೊನ್ನಾವರ ನೋಡೋಣ ಫಾಲ್ಸ್ ಯಾವ ರೀತಿ ಹುಟ್ಟುತ್ತಾ, ಹೆಂಗೆ ಹುಟ್ಟುತ್ತಾ, ಏನು ಮಜಾ ಕೊಟ್ಟದ, ಏನು ಕತೆ ಗೊತ್ತಲೆ. ಸೊ ನಾವೀಗ ಇಲ್ಲಿ ಬಂದು ತಲುಪಿದೋ ಫಾಲ್ಸ್ದು ಹತ್ರ. ಬಡ್ಡಿ ವ್ಲಾಗರ್ ಫ್ಯಾನ್ಸ್.
ಭಾಷೆ ಅದು ಎಂತ?
ಸೊ ನಾವೀಗ ಫಾಲ್ಸಿಗೆ ಇಳ್ಕೊಂಡು ಹೋಗ್ತಾಳು ನೋಡಿ. ಅಪ್ಸರಕೊಂಡ ಜಲಪಾತ ಮತ್ತು ಬೀಚ್, ಹೊನ್ನಾವರ ಜಿಲ್ಲೆ, ಉತ್ತರ ಕರ್ನಾಟಕ. ಈ ಥರ ಒಂದು ಬೋರ್ಡ್ ಹಾಕೊಳ್ಳೋ ನೋಡ್ಕೊಂಡು ಹತ್ತಿರ ತೋರಿಸಿನೆ,
ಹಾಂ,
ನೀವೇ ಓದ್ಕೊಬಿಡಿ ಅಲ್ಲ ಬ್ರೋ.
ನಮಗಷ್ಟು ಓದಕ್ಕೆ ಬರಲ್ಲ.
ಏ ಬನ್ರೋ ಬೇಗ, ಆಗಿಲ್ಲ. ಬನ್ನಿ, ಎಂಟ್ರಿ ಆಗ್ತಾಳು ಫಾಲ್ಸ್ ಒಳಗೆ.
So so ಅದನ್ನೇ ಒಂದು ಲಾಗ್ ಮಾಡಿ ಬ್ರೋ ನೀವು.
so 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 ಹೇಳಿ ಹೇಳಿ ಸಾಕೌಟು.
ಹಾಂ, ಸೊ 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 ಅವ್ನ ಅಕ್ಕನ ಸೈಕೋ, ಅದನ್ನೇ ಒಂದು ಲಾಗ್ ಮಾಡಿಬಿಡಿ ನೀವು.
ಇಲ್ಲಿ ನೋಡಿ ಅಂಬಚ್ಚಿ ಎಷ್ಟು ಲೈಕ್ ಕೊಡ್ತಾ. ಬನ್ನಿ ಪೋಯ ಕೆಳಗಡೆ.
ಬ್ರೋ, ನಾವು ಯಾವುದೇ ಜಾಗಕ್ಕೆ ಹೋದ್ರೂ ಒಂದು ವಿಡಿಯೋದಲ್ಲಿ
ಫಾಲ್ಸ್ ರೋಡು ಹಂಗೆ. ಅದೆಂತ ಅಲ್ಲಿ ವ್ಯೂ ಪಾಯಿಂಟ್, ಟಿಕೆಟ್ ಕೊಡ್ಬೇಕು ಅಲ್ಲಿ ಹೋಗೋಕ್ಕೆ?
ಅಲ್ಲಿಗೆ ಹೋಗೋಕ್ಕೆ ಅಂತ ಟಿಕೆಟು ಕಾಲ ನಡ್ಕೊಂಡೋದ್ರೆ ಆಯ್ತು ಬನ್ನಿ.
ಮತ್ತೆ ಏನೋ ಹೇಳಿದ್ರು ಅಲ್ಲಿ ಹೋಗೋಕ್ಕೆ ಟಿಕೆಟ್ ಕೊಡಬೇಕು ಅಂತ.
ಏನೋ ಒಂದು ಇದೆಯಂತೆ ವ್ಯೂ ಪಾಯಿಂಟ್ ಇಲ್ಲಿ, ಈ ವ್ಯೂ ಪಾಯಿಂಟ್ ಏನೋ ಟಿಕೆಟ್ ಬೇಕಾಗುತ್ತೆ.
ವಾ, ಹಾಂ, ಅದೆಂತಕ್ಕಿರೋದು, ನಮಗೆ ಬೇಡ.
ಸೊ ಗಾಯ್ಸ್, ಫೈನಲಿ ನೋಡ್ತೀರಾ ಅಂದರೆ ಇವಾಗ ವ್ಯೂ ಪಾಯಿಂಟಿಗೆ ಹೋಗ್ತೀವಿ.
ಸೊ ಗಾಯ್ಸ್, ಬಡ್ಡಿ ವ್ಲಾಗರ್ ನಮ್ಮ ಜೊತೆಗಿದ್ದಾರೆ. ಅವರು ಫೈನಲ್ ಆಗಿ ವ್ಯೂ ಪಾಯಿಂಟ್ ನೋಡೋಕೆ ಹೋಗ್ತಿದ್ದಾರೆ ನಮ್ಮ ಜೊತೆ.
ಹಂಗೆ ಯಾವುದೇ ವಿಡಿಯೋ ಸ್ಟಾರ್ಟ್ ಮಾಡಿದ್ರು ಸೋ ಇರಬೇಕು, ಇಲ್ಲಾಂದರೆ ಸೈಕ್ ಆಗ್ಬಿಡುತ್ತೆ.
ಹಾಂ, ಸೈಕ್ ಆಗಿಬಿಡುತ್ತೆ.
ಹಾಂ, ಸೊ ಫೈನಲಿ
ಸೊ ಇದ್ರೇ ವೀಡಿಯೋ ಸ್ಟಾರ್ಟ್ ಆಗೋದು, ಸೊ ಇಲ್ಲ ಅಂದರೆ ವೀಡಿಯೋಕ್ಕೆ ಅರ್ಥನೇ ಇಲ್ಲ ಅದು.
ಹೌದು,
ಇದು ವ್ಲಾಗ್ ಇನ್ನೊಂದು ಟೈಪ್, ಓಕೆನಾ?
ಇವಾಗ ಇನ್ನೊಂದು ಟೈಪಾ.
ಯಾವ ಯಾವ ರೀತಿ ಮಾಡ್ತಾರೆ ಅಂತ ಒಂದ್ಸತಿ ತೋರಿಸಿ ಹೆಂಗ್ ಮಾಡ್ತಾರೆ ಅಂತ.
ಈಗ ಗಾಯ್ಸ್ ನೋಡ್ತೀರಾ ಅಂದರೆ ಫೈನಲಿ ಹೆಂಗೆ ಕ್ರೇಜಿ ಬ್ರೋ.
ಬನ್ನಿ ನೋಡೋಣ ಯಾವ ರೀತಿ ಕಂಡದೆ. ಇದೊಂದು ವ್ಯೂ ಪಾಯಿಂಟು. ಫಾಲ್ಸ್ ಕಂಡದೆ ಎಂತ ಕಂಡದೆ ಗೊತ್ತಲೇ, ನಾವು ಅಲ್ಲಿ ಹೋಗಿ ನೋಡೋಣ ಯಾವ ರೀತಿ ಕಂಡದೆ ಆಯ್ತಾ, ಓಕೆನಾ?
ಇದು ಗೊತ್ತಿಲ್ಲ, ಉತ್ತರಾಖಂಡ ವಾಟರ್ ಫಾಲ್ಸ್ ಇರೋದು ಆ ಕಡೆ. ಈಗ ಇದು ಯಾವುದೋ ವ್ಯೂ ಪಾಯಿಂಟ್ ಅಂತ ಹೇಳ್ಬಿಟ್ಟು ನಮ್ಮ ಧೀರಜ್ ಲಾಕ್ ಸರ್ ಕರ್ಕೊಂಡು ಬಂದವರು. ಯಾವುದು ಬ್ರೋ ಇದು ವ್ಯೂ ಪಾಯಿಂಟು?
ವ್ಯೂ ಪಾಯಿಂಟ್ ಇದು ಬ್ರೋ, ಬಿಸ್ಲೆಘಾಟ್.
ಬಿಸ್ಲೆಘಾಟ್ ಇಲ್ಲೇ ಶೂಟಿಂಗ್ ಆಗಿರೋದು, ಗಾಳಿಪಟ 2 ಇಲ್ಲೇ ಶೂಟಿಂಗ್ ಆಗಿರೋದು.
ಹ್ಞೂ, ಎಲ್ಲ ಎಲ್ಲ ಪಾಠ ಇಲ್ಲಿ.
ಹೇಳಿ ಬ್ರೋ, ಗಾಳಿಪಟ 2 ಇಲ್ಲೇ ಶೂಟಿಂಗ್ ಆಗಿರೋದು.
ಏ ಅದೇನು ಬ್ರೋ ನೀರು ಹತ್ತಿದೆ ಗದ್ದೆಗೆ?
ಗದ್ದೆಗೆ ಇದಿರ್ಲಿಲ್ವಂತೆ, ಹಂಗಾಗಿ ನೀರು ಹಾಕ್ಸಿದೀವಿ.
ನೀರು ಹತ್ತಿದೆ, ನೀರು ಜಾಸ್ತಿ ಆಗಿದೆ ಹಿಂಗೆ ಮಳೆ ಬಂದು
ಕೋಸ್ಟಲ್ ಏರಿಯಾಸ್ ಎಲ್ಲ ನೀರು ಬಿಟ್ಟಿದ್ದಾರೆ ಪೈಪಿಂದ.
ಗದ್ದೆ ಮಾಡ್ತಾರಾ ಅಂತ ಬ್ರೋ. ಅಲ್ಲ ಬ್ರೋ, ನಿಮಗೆ ಜೀವನದಲ್ಲಿ ಜಿಗುಪ್ಸೆ ಆಗಿದ್ರೆ ಬಂದ್ಬಿಟ್ಟು ಇಲ್ಲಿ ಬಂದು ಹಾರ್ಬೋದು.
ಹಾಂ, ಬಂದು ಹಾಕ್ಬೋದು.
ಒಳ್ಳೆ ಸ್ಪಾಟ್ ಮಾತ್ರ ಇದು, ಸಖತ್ತಾಗಿದೆ.
ಹಾಂ, ಎಂತ
ನಿಮ್ಮದು ಯಾವ ಊರು ಎಲ್ಲ?
10ನೇ ಕ್ಲಾಸಾ?
ಹಾಂ, ಓಕೆ. ಯೂಟ್ಯೂಬ್ ನೋಡ್ತೀರಾ? ಮೊಬೈಲ್ ಇದೆಯಾ?
ನೀವು ಒಂದಿನ ಬರ್ಬೇಕು, ಪಕ್ಕ ಬರ್ಬೇಕು.
ಇದ್ರೊಬ್ಬ ನೋಡಿ, ಸಬ್ಸ್ಕ್ರೈಬ್ ಮಾಡಿಬಿಡಿ.
ನಿಮ್ಗೆ ಯಾವ ಬೇಕು ಇಷ್ಟ ಆಯ್ತು?
ನಿಮ್ಮದು ಸ್ಕೂಲ್ ನೇಮ? ಸ್ಕೂಲ್ ಟ್ರಿಪ್ ಬಂದಿದ್ದಾ?
ಬರೋದೇ ಆತ್ಲಾಗೆ ಹಾಕೊಂಡು. ಹಾಂ, ಆರನೇ ಬೇಡ ಅಂತೀರಿ.
ಓ ದೇವರಾಜಿ,
ಗೂಗಲ್ ಒಳಗಣ್ಣ ನಂಗೆ ಬಿಡಿ ನಾನು.
ಇದು ಇದು ಇದು
ಇದಣ್ಣ.
ನಾಯಿ ಕುಡ್ರಿ.
ಹಾಂ, ಇವತ್ತಿದು ಬರ್ತದೆ ಒಂದು ಸ್ವಲ್ಪ ದಿವಸ. ಇಲ್ಲಿದ್ದು ಟ್ರಿಪ್ ಎಲ್ಲ ಮುಗ್ದಾದ ಮೇಲೆ ಬರ್ತದೆ. ಈ ಶೇರ್ ಮಾಡಿ ನಿನ್ನ ಫ್ರೆಂಡ್ಸಿಗೆಲ್ಲ ಗ್ರೂಪಲ್ಲಿ. ನೋಡಿ, ನಾ ಯಾವ ಸ್ಕೂಲ್ ನಿಮ್ಮದು? SKS. ಎಲ್ಲಿ ಹೇಳಿ ಪ್ಲೇಸ್? ಸೌದತ್ತಿ. ಹಾಂ, ಓಕೆ. ಇವು ಸೌದತ್ತಿಂದ ಬಂದಿರೋದು ಕೂಡ, ಅಲ್ಲಿನ ಸ್ಕೂಲ್ ಮಕ್ಕಳ. ಸೊ ನಮ್ಮ ಸಬ್ಸ್ಕ್ರೈಬರ್ಸ್ ಆದ ಈಗ. ಸರಿ, ಬಾಯಾಗ. ನಮ್ಮದೇ ಜಾಗ ಇದು ಬ್ರೋ, ನಮ್ಮದೇ ಜಾಗ ಇದು, ನಮ್ಮದೇ.
ಬ್ರೋ ಹೆಲ್ಮೆಟ್ ಹಾಕೊಂಡ್ ಬಂದಿದ್ದಕ್ಕೆ ಆಯ್ತು, ಇಷ್ಟು ಧೈರ್ಯವಾಗಿ ಮಾತಾಡ್ರಿ ಅವ್ರ ಮುಂದೆ.
ಹೌದು,
ಹೆಲ್ಮೆಟ್ ಬಿಚ್ಚಾಗ ಅವ್ರ ಮುಂದೆ ಮಾತಾಡಿ ನೋಡೋಣ, ಆಗಲ್ಲ.
ಆಗೋದಿಲ್ಲ. ಈಗ ಹೆಲ್ಮೆಟ್ ಇದ್ದರೆ ಎಷ್ಟು ಕಾನ್ಫಿಡೆನ್ಸ್ ಆಗಿ ಮಾತಾಡ್ಬೋದಂದರೆ ಅಷ್ಟು
ಒಂದು ಲಾಗಿಂಗ್ ಕಮ್ಯುನಿಟಿಯಲ್ಲಿ ಹೆಲ್ಮೆಟ್ ಮುಖ್ಯ. ನೀವು ಯಾರ ಜೊತೆನಾರು ಮಾತಾಡಿ, ಹೆಲ್ಮೆಟ್ ಇತ್ತು ಅಂದ್ರೆ ಗೊತ್ತಾಗಲ್ಲ.
ಹೌದು.
ಆಗ್ಬೇಕಲ್ಲ, ಏನೇನ್ ಮಾಡೋದು?
ಅಲ್ಲ ಬ್ರೋ, ತೇಜ್ ಬ್ರೋ,
ಡಿಸೈಡ್ ಆಗ್ಬಿಟ್ಟಿದ್ದೀನಿ, ನಾನು ಮದುವೆ ಆಗಲ್ಲ.
ತೇಜ್ ಬ್ರೋ, ನಿಮಗೆ ಜೀವನದಲ್ಲಿ ಜಿಗುಪ್ಸೆ ಆಗಿದೆಯಾ?
ಏನಕ್ಕೆ?
ಜಿಗುಪ್ಸೆ ಆಗಿದೆಯಾ ಹೇಳಿ?
ಇಲ್ಲಪ್ಪ, ಜಿಗುಪ್ಸೆ ಏನಾಗಿಲ್ಲ.
ಆಗಿದ್ರೆ ಇಲ್ಲಿ ತೆಗೆದು ಆರ್ಬಿಡಿ ಅಷ್ಟೇ.
ಇಲ್ಲ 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 ಇಲ್ಲ, I am happy to be single, happy.
ಇಲ್ಲಲ್ಲ, ಬನ್ನಿ ಹೋಗುವ, ಬನ್ನಿ ಬನ್ನಿ ಬನ್ನಿ. falls ನೋಡು ನಮಗೆ ಸಾಕು, ಈ ಬಿಸಿಲಲ್ಲಿ ಯಾರು ಸಾಯೋದು. ನೋಡಿ, ಈ ಥರಕ್ಕೂ ಹೆಲ್ಮೆಟ್ ಹಾಕೊಂಡು ಹೋಗ್ತಾಳೆ. ನನ್ನ ಮುಖ ಅಂತೂ ತೋರಿಸಲ್ಲ ಈ ಸತಿ, ಏನು ಬೇಕಾರಾಗಲಿ. ಸ್ವಲ್ಪ ಮುಖ ತೋರಿಸದೆ ಇನ್ನೂ ವೀಡಿಯೋ ಮಾಡಾತ. ಇನ್ನು ಹೆಲ್ಮೆಟ್ ಹಾಕೊಂಡು ಹೋಗ್ತಾ ಇರ್ದೆ ಹಿಂಗೆ ಮಾತಾಡಿಕೊಂಡೆ. ಹೂ ಹೂ ಹೂ. ಇದೆಂತ ಫಾಲ್ಸ್ ಅಲ್ಲ, ಗೊಸರುಗುಂಡಿ ಒಂದು ಅರ್ಥ ಆಗ್ತಿಲ್ಲ. ದನಗ ಪಳ್ಳ ಬಿದ್ದಂಗೆ ಕಾಣ್ತಾಳೆ ನನಗೆ. ಓಯ್ ಬಾವ, ದನಗ ಪಳ್ಳ ಬಿದ್ದಂಗೆ ಕಾಣ್ತಾಳೆ.
ಅಲ್ಲ, ಎಂತರ ಇದು ಕೆಸರು ನೀರು ಮಾಡಿಟ್ಟಳು ಎಂತ ಸಾವಿರ. ನಾನು ಗೂಗಲ್ ನೋಡಿಕನ ಬಿಳಿ ಹಾಲ್ ತರ ಇತ್ತು.
ಹಂಗೆ ಇರುತ್ತಾ?
ಇಲ್ಲ, ಮೇಲಿಂದ ಬಿಳಿ ಹಾಲು ಬರ್ತಿದೆ, ಕೆಳಗಡೆ.
ಮೇಲಿಂದ ಬಿಳಿ ಹಾಲು, ಕೆಳಗೆ ನೋಡಿದ್ರೆ ಕೆಸರು. ಕೆಸರಲ್ಲಿ ದನಗ ಬಿದ್ದು ಒದ್ದಾಡ್ದಂಗೆ ಕಾಣ್ತಾಳ ನೋಡಿ ಅಲ್ಲಿ.
ನೀರು ಕಡಿಮೆ
ನೀರು ಅಲ್ಲ, ನೀರು ಜೋರು ಇದ್ದಿದ್ರೆ ಸ್ವಲ್ಪ ಕ್ಲಿಯರ್ ಇರ್ತಿತ್ತು ಇಲ್ಲ?
ನೀರು
ಓ, ಇದು ಸ್ಪೆಷಲ್ ವಾಟರ್ಫಾಲ್ ಎಂತದಲ್ರೆ ರೆಡ್ ಕಲರ್ ಆಗಿ ಕಾಣ್ತಾಳೆ ನಿಮಗೆ, ಅದಕ್ಕೆ ರೆಡ್ ಕಲರ್ ವಾಟರ್ಫಾಲ್ ಇದು. ನೋಡಿ, ನಮ್ಮ ಕೊಡಗುದು ವಾಟರ್ಫಾಲ್ ಎಲ್ಲ ವೈಟ್ ಕಲರ್ ಇರ್ತದಲ್ಲ, ಇದೊಂಥರ ಸ್ಪೆಷಲ್. ಏನು ಮಸ್ತಾಗ್ಬಿಟ್ಟಿದೆ ಅಂದ್ರೆ ನೀರು ಸ್ವಲ್ಪ ಫೋರ್ಸ್ ಇದ್ದರೆ ಈ ಕಣ್ಕ ನೀರೆಲ್ಲ ಕಾಣ್ತಾಯಿತ್ತಲೆ, ಒಳ್ಳೆ ಕ್ಲಿಯರಾಗಿ ಕಾಣ್ತಾಯಿತ್ತು, ಮಸ್ತಾಗಿ ಕಾಣ್ತಿತ್ತಾಗ. ನೋಡಿ ಈ ರೀತಿ ಆಗ್ಬಿಟ್ಟು.
ಅಲ್ಲಿಂದ ಚೆನ್ನಾಗಿದೆ, ಇಲ್ಲಿ
ಈ Water Fall ನೋಡಿಕೆ ತುಂಬಾ ಸಖತ್ತಾಗಿದ್ದದೆ. ಅಂದರೆ ನೀರು ಕಮ್ಮಿ ಇರೋದಕ್ಕೆ ಇಲ್ಲಿ ಸುಮಾರು ಜನ ಬಂದು ಆಟಾಡಿ ಹೋಗೋಳು. ಆ ಕಾರಣದಿಂದಾಗಿ ಈ ನೀರೆಲ್ಲ ಕಣ್ಕ ಕಾಣ್ತೊಟ್ಟು ನೋಡಿ, ದನಗ ಪಳ್ಳವಿದ್ದಂಗೆ ಕಾಣ್ತೊಟ್ಟು ನೋಡಿ.
ಆದ್ರೂ ಜನ ಆಟ ಆಡಿದ್ದಾರೆ. ಕಲರ್ ನೋಡ್ಬೋದು, ರೆಡ್ಡಿಶ್ ಆಗಿದೆ. ನೀವು ಬಂದ್ಬಿಟ್ಟು ಇನ್ನೂ ರೆಡ್ಡಿಶ್ ಮಾಡೋದು.
ಸ್ವಲ್ಪ ನೀರು ಫೋರ್ಸ್ ಇದ್ಬಿಟ್ಟು ತುಂಬ ಜನ ಬರದಿದ್ದರೆ ಕ್ಲಿಯರ್ ಆಗಿರ್ತಿತ್ತು. ಅಂದರೆ ನೀರು ಸ್ವಲ್ಪ ಬಿದ್ದರಿಂದ ಜಾಸ್ತಿ ಕಣ್ಕಾಗ್ಬಿಟ್ಟು. ಸೊ ನಾವೀಗ ಇಲ್ಲಿಂದ ಹೊರಡ್ತಾಳೋ. ಸೊ ನೆಕ್ಸ್ಟ್ ಪ್ಲೇಸ್ಲಿ ಸಿಕ್ಕಿನೇ. ನೆಕ್ಸ್ಟ್ ರೈಡ್ ನಮ್ಮದು ಗೋಕರ್ಣದ ಕಡೆಗೆ ಎಲ್ಲಕ್ಕೂ.